ಬಳ್ಳಾರಿಯ ಶಾಸಕರು ಬಂದು ನೇರವಾಗಿ ಧಮಕಿ ಹಾಕ್ತಾರೆ. ಇವತ್ತಿಗೂ ಕೂಡ ಕಾನೂನಿನ ಅಡಿಯಲ್ಲಿ ಯಾಕೆ ಇವತ್ತಿಗೂ ಅರೆಸ್ಟ್ ಮಾಡಿಲ್ಲ? ಕೊಡ್ತಕ್ಕಂಥದ್ದು, ಪ್ರಚೋದನಕಾರಿ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು. ಹಾಗಾದ್ರೆ ಇವರೇನು ಇವತ್ತು ದ್ವೇಷ ಭಾಷಣ ಮಸೂದೆ ತರ್ತೀವಿ ಅಂತ ಹೋಗಿದಾರಲ್ವಾ, ಹಾಗಾದ್ರೆ ಇದು ಅವ್ರಿಗೆ ಅನ್ವಯ ಆಗೋದಿಲ್ವಾ? ಆ ಘಟನೆ ಆದಂತ ಮಧ್ಯಾಹ್ನ SP ಅವತ್ತು ಬರ್ತಾರೆ ಬಳ್ಳಾರಿಗೆ, ಪ್ರವೀಣ್ ನೆಜ್ಜೂರ್ ಅವರು. ಇಮಿಡಿಯೇಟ್ ರಾತ್ರಿ ಮುಂದಿನ ದಿವಸ ನೆಕ್ಸ್ಟ್ ರಾತ್ರಿಗೆ ಅವರನ್ನ ಸಸ್ಪೆಂಡ್ ಮಾಡಿ ಕಳಿಸ್ತೀರಾ. ನಿಮ್ಮ ಶಾಸಕರುಗಳ ನಿಮ್ಮ ಪಾರ್ಟಿಯ ಗೂಂಡಾವರ್ತನೆಯನ್ನ ಮುಚ್ಚಾಕೊಂಡ್ಲಿಕ್ಕೆ ಇಲ್ಲಿ ಅಧಿಕಾರಿಗಳನ್ನ ಬಲಿ ಕೊಡುವಂತ ಕೆಲಸ ಮಾಡ್ತಾರೆ. RCBಯ ವಿಚಾರ ಆದಾಗೂ ಕೂಡ ಒಬ್ಬ ಅಮಾಯಕ ಅದೇ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂತ ದಯಾನಂದ್ ಅವರನ್ನ ಬಲಿ ಕೊಟ್ರಿ. ಅಧಿಕಾರಿ IPS officer, ಇದಕ್ಕಿಂತ ದುರ್ದೈವ ಬೇಕಾ? ಈಗ ಉಪಮುಖ್ಯಮಂತ್ರಿಗಳು DK Shivakumar ಅವರು ಈ ಹಿಂದೆ ಬಳ್ಳಾರಿಯ ಉಸ್ತುವಾರಿ ಸಚಿವರಾಗಿದ್ರು. ಒಂದೇ ಒಂದು ಸ್ಟೇಟ್ಮೆಂಟ್ ಕೂಡ ಅವ್ರ ಕಡೆಯಿಂದ ಇವತ್ತರೆಗೂ ಬಂದಿಲ್ಲ. ಕರ್ನಾಟಕ ಸರ್ಕಾರವನ್ನ ಒಂದು ಗೂಂಡಾ ಸರ್ಕಾರವನ್ನ ಮಾಡುವಂತದ್ದು, ರಾಜ್ಯವನ್ನು ಒಂದು ಗೂಂಡಾ ರೀತಿಯ ರಕ್ತ ಚರಿತ್ರೆಯನ್ನು ಹರಿಸ್ತಕ್ಕಂಥ ಕೆಲಸವನ್ನು ಇವತ್ತು ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂಥದ್ದು. ಗೃಹ ಸಚಿವರ ಮೇಲೆ ಯಾವುದೇ ರೀತಿಯ ನಂಬಿಕೆ ಇಲ್ಲ. ಯಾಕಂದ್ರೆ ಅವರ ಸಾಮರ್ಥ್ಯ ಏನು ಅನ್ನೋದು ಇಡೀ ರಾಜ್ಯಕ್ಕೆ ಈ ಹಿಂದೆ ಆಗಿರ್ತಕ್ಕಂಥ ಘಟನೆಗಳಲ್ಲಿ ಪ್ರೂವ್ ಆಗಿದೆ.
ಸರ್, 2 ದಿನದ ಹಿಂದೆ ಬಳ್ಳಾರಿಯಲ್ಲಿ ಒಂದು ದುರ್ಘಟನೆ ನಡೀತಿದೆ. ದುರ್ಘಟನೆ ಅಂತಾನೆ ಹೇಳ್ಬೋದು. ಜನಾರ್ದನ್, ಮಾಜಿ ಸಚಿವರಾದಂತಹ janardhan reddy ಅವರ ಮನೆ ಮುಂದೆ ಬ್ಯಾನರ್ ವಿಚಾರಕ್ಕೆ ಒಂದು ದೊಡ್ಡ ಗಲಾಟೆ ಆಗಿದೆ.
ಹೌದು,
ಫೈರಿಂಗ್ ಆಗಿದೆ. ಅದನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಮಿಸ್ಫೈರ್ ಅಂತ ಹೇಳ್ತಾ ಇದ್ದಾರೆ. ಆ ಫೈರಿಂಗ್ ಅಲ್ಲಿ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಕೂಡ ಆಗಿದೆ. ಈ ಘಟನೆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್ ನೋಡಿ, ಒಂದು ಬಹಳ ಸ್ಪಷ್ಟವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇವತ್ತು ಬಹಳ ಸ್ಪಷ್ಟವಾಗಿ ನಾನು ಕೇಳಲಿಕ್ಕೆ ಇಷ್ಟಪಡೋದೇನು ಅಂತಂದ್ರೆ, ಒಬ್ಬ ಬಳ್ಳಾರಿಯ ಶಾಸಕರು ಬಂದು ನೇರವಾಗಿ ಧಮಕಿ ಹಾಕ್ತಾರೆ, ಮನೆ ಸುಟ್ಟಾಕ್ತೀನಿ, ನಾನಿದ್ದಿದ್ರೆ ಅವನು ಇಡೀ ಕಾಂದಾನೇನ ನಾನು ಸುಟ್ಟು ಬಿಸಾಕ್ತಿದ್ದೆ ಅಂತ ಹೇಳ್ತಕ್ಕಂಥ ಒಬ್ಬ ಶಾಸಕರನ್ನ ಇವತ್ತಿಗೂ ಕೂಡ ಕಾನೂನಿನ ಅಡಿಯಲ್ಲಿ ಯಾಕೆ ಇವತ್ತಿಗೂ ಅರೆಸ್ಟ್ ಮಾಡಿಲ್ಲ? ಬಹಳ ಸ್ಪಷ್ಟವಾಗಿ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವನ ಪ್ರೈವೇಟ್ ಗನ್ಮ್ಯಾನ್ಗಳು ಯಾರು, ಸತೀಶ್ ರೆಡ್ಡಿ ಅನ್ನುವಂಥ ವ್ಯಕ್ತಿಯ ಪ್ರೈವೇಟ್ ಗನ್ಮ್ಯಾನ್ಗಳು ಕಲ್ಲನ್ನು ತೂರಾಟ ಮಾಡಿದಂಥದ್ದು, ಗನ್ನನ್ನು ಫೈರ್ ಮಾಡಿದಂಥದ್ದು janardhan reddy ಅವರ ಮನೆಯನ್ನು ಗುರಿಯಾಗಿಸಿಕೊಂಡು ಬಹಳ ಸ್ಪಷ್ಟವಾಗಿ ನಮಗೆ ಸಿಕ್ಕಿದೆ. ಆದರೆ ಇವತ್ತರೆಗೂ ಒಂದೇ ಒಂದು ಕಾನೂನಿನ ಕ್ರಮವನ್ನ ಶಾಸಕರಾದಂಥ Nara Bharath Reddy ಅವರ ಮೇಲೆ ಯಾಕೆ ಇವತ್ತರೆಗೂ ಸರ್ಕಾರ ಫೈಲ್ ಮಾಡಿಲ್ಲ? ಮತ್ತೆ ಬಹಳ ಸ್ಪಷ್ಟವಾಗಿ ಒಬ್ಬ ಶಾಸಕರಾಗಿ ಜನಪ್ರತಿನಿಧಿ ಅವರು, ಅವ್ರು ಮಾತನಾಡುವಂಥ ಧಾಟಿ ಹೇಗಿದೆ, ಕುಮ್ಮಕ್ಕು ಕೊಡ್ತಕ್ಕಂಥದ್ದು, ಪ್ರಚೋದನಕಾರಿ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು. ಹಾಗಾದ್ರೆ ಇವರೇನು ಇವತ್ತು ದ್ವೇಷ ಭಾಷಣ ಮಸೂದೆ ತರ್ತೀವಿ ಅಂತ ಹೋಗಿದಾರಲ್ವ, ಹಾಗಾದ್ರೆ ಇದು ಅವ್ರಿಗೆ ಅನ್ವಯ ಆಗೋದಿಲ್ವಾ? ಈ ರೀತಿ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಆಮೇಲೆ ಬಹಳ ದುರ್ದೈವದ ಸಂಗತಿ ಏನಂತಂದ್ರೆ, ಆ ಘಟನೆ ಆದಂಥ ಮಧ್ಯಾಹ್ನ SP ಅವತ್ತು ಬರ್ತಾರೆ ಬಳ್ಳಾರಿಗೆ, ಪ್ರವೀಣ್ ನೆಜ್ಜೂರ್ ಅವರು. ಇಮಿಡಿಯೇಟ್ ರಾತ್ರಿ ಮುಂದಿನ ದಿವಸ ನೆಕ್ಸ್ಟ್ ರಾತ್ರಿಗೆ ಅವರನ್ನ ಸಸ್ಪೆಂಡ್ ಮಾಡಿ ಕಳಿಸ್ತೀರಾ. ಅಂದ್ರೆ ಯಾವ ಬೇಸಿಸ್ ಮೇಲೆ ನೀವು ವ್ಯವಸ್ಥೆಯನ್ನ ನಡೆಸ್ತಾ ಇದ್ದೀರಾ ಅಂತಂದ್ರೆ, ನಿಮ್ಮ ಶಾಸಕರುಗಳ ನಿಮ್ಮ ಪಾರ್ಟಿಯ ಗೂಂಡಾವರ್ತನೆಯನ್ನು ಮುಚ್ಚಾಕೊಂಡ್ಲಿಕ್ಕೆ ಇಲ್ಲಿ ಅಧಿಕಾರಿಗಳನ್ನ ಬಲಿ ಕೊಡುವಂತ ಕೆಲಸ ಮಾಡ್ತಾರೆ. RCBಯ ವಿಚಾರ ಆದಾಗೂ ಕೂಡ ಒಬ್ಬ ಅಮಾಯಕ ಅದೇ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂತ ದಯಾನಂದ್ ಅವರನ್ನ ಬಲಿ ಕೊಟ್ರಿ. ಈಗ ಮತ್ತೊಬ್ಬ ಪ್ರವೀಣ್ ನೆಜ್ಜೂರನ್ನ ಬಲಿ ಕೊಡುವುದರ ಮುಖಾಂತರ ಇವತ್ತು ನನಗೆ ಮಾಹಿತಿ ಬಂದಿರತಕ್ಕಂಥದ್ದು ಆತ್ಮಹತ್ಯೆಗೆ ಅಟೆಂಪ್ಟ್ ಮಾಡಿದ್ರು ತುಮಕೂರಲ್ಲಿ ಅಂತ. ಒಬ್ಬ ಅಧಿಕಾರಿ IPS officer, ಇದಕ್ಕಿಂತ ದುರ್ದೈವ ಬೇಕಾ?
ಕರ್ನಾಟಕದಲ್ಲಿ. ಅಂದ್ರೆ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿ ಹಳ್ಳ ಹಿಡ್ದಿದೆ.
ಈ ಪ್ರಕರಣದ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತಂದ್ರೆ ಯಾವ ರೀತಿ ತನಿಖೆ ಆಗ್ಬೇಕು ಅಂತ ನೀವು ಆಗ್ರಹ ಮಾಡ್ತೀರಿ?
ನಮಗನ್ಸುವಂಥದ್ದು CBI ತನಿಖೆ ಆಗಬೇಕು. ಭಾಳ ಸ್ಪಷ್ಟವಾಗಿ ಇವತ್ತು ಇವರೇನೋ ನಾವು ಕಮಿಟಿ ಮಾಡ್ತೀವಿ, SIT ಮಾಡ್ತೀವಿ ಅಂದರೆ ಭಾಳ ಸ್ಪಷ್ಟವಾಗಿ ಗೊತ್ತು SIT report ಏನಾಗ್ತದೆ, ಯಾರೆಲ್ಲರೂ ಕೂರಿಸ್ಕೋತಾರೆ, ಮತ್ತೆ ಅವ್ರು ಹೋಗಿ ಚೀಫ್ ಮಿನಿಸ್ಟರ್ಗೆ ರಿಪೋರ್ಟ್ ಮಾಡ್ತಕ್ಕಂಥದ್ದು. ಮತ್ತೆ ಇಲ್ಲಿ ಭಾಳ ಪ್ರಮುಖವಾಗಿ ನನ್ನ ಅಬ್ಸರ್ವೇಷನ್ ಏನು ಅಂತಂದರೆ, ಈಗ ಉಪಮುಖ್ಯಮಂತ್ರಿಗಳು DK Shivakumar ಅವರು ಈ ಹಿಂದೆ ಬಳ್ಳಾರಿಯ ಉಸ್ತುವಾರಿ ಸಚಿವರಾಗಿದ್ದರು. ಒಂದೇ ಒಂದು ಸ್ಟೇಟ್ಮೆಂಟ್ ಕೂಡ ಅವ್ರ ಕಡೆಯಿಂದ ಇವತ್ತರೆಗೂ ಬಂದಿಲ್ಲ. ಯಾಕೆ ಬಂದರೆ ನನಗೆ ನನ್ನ ಅಬ್ಸರ್ವೇಷನ್ ಏನು ಅಂತಂದರೆ, ಇಲ್ಲೂ ಕೂಡ ಕಾಂಗ್ರೆಸ್ನ ಇನ್ಫೈಟಿಂಗ್. ಏನಿವತ್ತು Nara Bharath Reddy ಅವರು DK Shivakumar ಕ್ಯಾಂಪಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವರ ಕ್ಯಾಂಪಲ್ಲಿ ಇರ್ತಕ್ಕಂಥ ಶಾಸಕ ಅನ್ನೋ ಕಾರಣಕ್ಕೆ ಇವತ್ತು ಒಂದೇ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡದೆ ಅದನ್ನು ಇವರು ಸಮಜಾಯಿಷಿ ಕೊಡ್ತಕ್ಕಂಥದ್ದು, ಈ ರೀತಿಯ ಗೂಂಡಾವರ್ತನೆಯನ್ನು ಯಾರೋ ಒಪ್ಪಕ್ಕೆ ಸಾಧ್ಯ? ನೀವು ಖಾಸಗಿ ಗನ್ಮ್ಯಾನ್ಗಳನ್ನು ಇಟ್ಕೊಂಡು ಶೂಟ್ ಮಾಡಿಕೊಂಡು ಮನೆ ಮುಂದೆ ಬಂದು ಯಾರಾದರೂ ಬ್ಯಾನರ್ ಹಾಕಿದ್ರೆ ಯಾರು ಒಪ್ತಾರೆ ಸಮಾಜದಲ್ಲಿ?
ಈಗ ಈ ಘಟನೆ ಆದ ನಂತರ ಈಗ ಏನು BJP ಶಾಸಕರು, ಈಗ ಮಾಜಿ ಸಚಿವರು ಯಾರು janardhan reddy ಅವರ ಮೇಲೆ ಕೂಡ FIR ಆಗಿದೆ. ಈಗ ಸಾಕಷ್ಟು ಜನರ ಮೇಲೆ FIRಗಳಾಗಿದೆ. ಈಗ BJP ಇದ್ರ ಬಗ್ಗೆ ಏನ್ ಸ್ಟ್ಯಾಂಡ್ ತಗೊಳುತ್ತೆ? ಹೋರಾಟದ ದಾರಿ ಏನಾದರೂ ಯೋಚನೆ ಮಾಡ್ತಾ ಇದೆಯಾ? ಹೆಂಗೆ?
ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಬಳ್ಳಾರಿಗೆ ಹೋಗಿ ಭೇಟಿ ಮಾಡಿಕೊಂಡು ಯಾರೆಲ್ಲ ಗಾಯಾಳುಗಳಿದ್ರು ಅವ್ರು ಭೇಟಿಯನ್ನು ಮಾಡಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಈ ಸರ್ಕಾರದ ಏನು ಗೂಂಡಾವರ್ತನೆ ಇದೆ, ಈ ಒಂದು ರೀತಿಯ ಸರ್ವಾಧಿಕಾರಿ ಧೋರಣೆ ಇದೆ, ಇದನ್ನು ಸಮಾಜದ ಮುಂದೆ ತೆರೆದಿಡುವಂತಹ ಕೆಲಸವನ್ನು ಖಂಡಿತವಾಗ್ಲೂ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಇದನ್ನು ಸಹಿಸ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಸಿಕ್ಬಾಕ್ದಂಗೆ ಗನ್ಮ್ಯಾನ್ಗಳನ್ನು ಕರ್ಕೊಬಂದು ಗನ್ ಫೈರ್ ಮಾಡ್ತೀರಾ, ಬೇಕಾಬಿಟ್ಟಿ ಕೇಸ್ಗಳನ್ನು ಫೈಲ್ ಮಾಡ್ತೀರಾ, ನೀವೇ ತಪ್ಪು ಮಾಡಿಬಿಟ್ಟು ನೀವೇ ಧಮಕಿ ಹಾಕಿ ನೀವೇ ಎಲ್ಲ ಕೆಲಸಗಳನ್ನು ಮಾಡಿ ಮತ್ತೆ ನಮ್ಮ ಕಾರ್ಯಕರ್ತರನ್ನ ನಮ್ಮ ಶಾಸಕರನ್ನ ಟಾರ್ಗೆಟ್ ಮಾಡಿದಾಗ ಖಂಡಿತವಾಗ್ಲೂ ಯಾರೂ ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಹಿಂದೆ ಕೂಡ ಕಾಂಗ್ರೆಸ್ನ ಗೂಂಡಾವರ್ತನೆ ಈ ಹಿಂದೆ ಕೂಡ ಇತ್ತು, ಇವತ್ತಿಗೂ ಇದೆ, ಮುಂದೆ ಕೂಡ ಇರ್ತದೆ. ಖಂಡಿತವಾಗ್ಲೂ ಕರ್ನಾಟಕ ಸರ್ಕಾರವನ್ನ ಒಂದು ಗೂಂಡಾ ಸರ್ಕಾರವನ್ನು ಮಾಡುವಂಥದ್ದು, ರಾಜ್ಯವನ್ನು ಒಂದು ಗೂಂಡಾ ರೀತಿಯ ರಕ್ತ ಚರಿತ್ರೆಯನ್ನು ಹರಿಸ್ತಕ್ಕಂಥ ಕೆಲಸವನ್ನು ಇವತ್ತು ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂಥದ್ದು ಬಹಳ ದುರ್ದೈವ ಸಂಗತಿ. ಏನಂದ್ರೆ ಒಬ್ಬ ಸಾಮಾನ್ಯ ಒಬ್ಬ ಯಾರೋ ಕಾರ್ಯಕರ್ತ ಬಲಿಯಾಗಿರ್ತಕ್ಕಂಥದ್ದು, ಯಾವುದೇ ಪಾರ್ಟಿ ಆಗಲಿ ಅದೊಂದು ರೀತಿಯ ಆಗಬಾರ್ದಾಗಿದ್ದಂಥ ಘಟನೆ ಆಗೋಗಿದೆ.
ಇಷ್ಟೊಂದು ದೊಡ್ಡ ಘಟನೆ ದುರ್ಘಟನೆ ನಡೆದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಇಲಾಖೆ, ಈಗ ಗೃಹ ಸಚಿವರು ಅವ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಅಲ್ಲ, ಗೃಹ ಸಚಿವರ ಬಗ್ಗೆ ಇಡೀ ರಾಜ್ಯ ನೋಡ್ತಾ ಇದೆ. 55 ಕೋಟಿ ಮೌಲ್ಯದ ಡ್ರಗ್ಸ್ ಬಂದಾಗ ಏನಾಯಿತು, ಈ ರೀತಿ ಅನೇಕ ರೀತಿಯ ಸಮಸ್ಯೆಗಳು ಬಂದಾಗ ಅವ್ರಿಗೆ ಮಾಹಿತಿನೇ ಇರೋದಿಲ್ಲ ಗೃಹ ಸಚಿವರಿಗೆ. ಇನ್ನು ಈ ವಿಚಾರದಲ್ಲಿ ಅವ್ರೇನು ಯಾವ ರೀತಿ ಫಂಕ್ಷನ್ ಮಾಡ್ತಾರೆ ಇವತ್ತರೆಗೂ ನಮಗೆ ಆಶ್ಚರ್ಯ ಏನಂದ್ರೆ, Nara Bharath Reddy ಅವ್ರ ಮೇಲೆ ಯಾಕೆ ಇವತ್ತರೆಗೂ ಆಕ್ಷನ್ ತಗೊಂಡಿಲ್ಲ, ಆ ಗನ್ಮ್ಯಾನ್ಗಳು ತಪ್ಪಿಸ್ಕೊಂಡಿದ್ದಾರೆ ಅಂತ ಗೊತ್ತಾಗಿದೆ. FSL report ಏನಾಯಿತು ಅನ್ನೋಂಥದ್ದು ಮಾಹಿತಿ ಇಲ್ಲ. ಈಗ ಅಲ್ಲಿದ್ದಂಥ SPN ಕೂಡ ಸಸ್ಪೆಂಡ್ ಮಾಡಿ SPN ಬಲಿ ಕೊಟ್ಟರು ಅಂತಂದ್ರೆ ಅಲ್ಲಿಗೆ ನೀವು ಫಿಕ್ಸ್ ಆಗಿ ಇವರು ತಪ್ಪನ್ನು ಮುಚ್ಚಾಕೊಂಡ್ಲಿಕ್ಕೆ ಅಧಿಕಾರಿಗಳ ಕಡೆ ತಿರುಗಿಸುವಂಥ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ನಮಗಂತೂ ಈಗಿರ್ತಕ್ಕಂಥ ಗೃಹ ಸಚಿವರ ಮೇಲೆ ಯಾವುದೇ ರೀತಿಯ ನಂಬಿಕೆ ಇಲ್ಲ. ಯಾಕಂದ್ರೆ ಅವರ ಸಾಮರ್ಥ್ಯ ಏನು ಅನ್ನೋದು ಇಡೀ ರಾಜ್ಯಕ್ಕೆ ಈ ಹಿಂದೆ ಆಗಿರ್ತಕ್ಕಂಥ ಘಟನೆಗಳಲ್ಲಿ ಪ್ರೂವ್ ಆಗಿದೆ. ಸೊ ಹಾಗಾಗಿ ಇದರಲ್ಲೂ ಕೂಡ ಇದನ್ನು ಒಂದು SIT ಮಾಡ್ತಾರೆ, ಅವ್ರು ಬೇಕಾದಂಥ ಅಧಿಕಾರಿಗಳನ್ನ ಹಾಕೊಂಡು ಅದನ್ನು ಮುಚ್ಚಾಕೊಳ್ತಕ್ಕಂಥ ಕೆಲಸವನ್ನು ಖಂಡಿತವಾಗ್ಲೂ ಮಾಡ್ತಾರೆ. ಆದರೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಇಡೀ ಕರ್ನಾಟಕದ ಜನತೆ ನೋಡಿದ್ದಾರೆ ಆ Nara Bharath Reddy ಅನ್ನುವಂಥ ಶಾಸಕ ಯಾವ ರೀತಿ ಧಮಕಿ ಹಾಕಿದ್ರು, ಯಾವ ರೀತಿ ಗುಂಡಾವರ್ತನೆ ಇದು ಮಾಡಿದ್ರು, ಯಾವ ರೀತಿ ಅಲ್ಲ ನೀವು ಕರ್ನಾಟಕದಲ್ಲಿದ್ದೀರೋ ಯಾವುದೋ ಆಂಧ್ರ ಪ್ರದೇಶದಲ್ಲಿದ್ದೀರೋ, ಈ ಆಂಧ್ರ ಮಾದರಿಯ ರಕ್ತ ಚರಿತ್ರೆನ ಹರಿಸ್ಲಿಕ್ಕೆ ನೀವು ಕರ್ನಾಟಕದಲ್ಲಿ ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಇದನ್ನ ಇಲ್ಲಾಗ್ಲಿಕ್ಕೆ ನಾವು ಬಿಡೋದಿಲ್ಲ.
ಈ ಮೂಲಕ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ಏನು ಆಗ್ರಹ ಮಾಡ್ತೀರಿ?
ಅಲ್ಲ, ಸಿದ್ದರಾಮಯ್ಯನವ್ರಿಗೆ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಳ್ಳ ಹಿಡ್ದಿದೆ. ಯಾರ ಮಾತನ್ನು ಯಾರು ಕೂಡ ಕೇಳಲಿಕ್ಕೆ ಇಲ್ಲಿ ತಯಾರಿಲ್ಲ. ಆಮೇಲೆ ನಿಮ್ಮಲ್ಲೇ ಬಣಗಳನ್ನು ನೀವು ಸೃಷ್ಟಿ ಮಾಡಿಕೊಂಡು ನಿಮ್ಮ ಮಾತನ್ನು ಕೇಳುವಂಥ ಪರಿಸ್ಥಿತಿಯಲ್ಲೇ ನೀವು ಇರ್ತಕ್ಕಂಥ MLAಗಳಾಗಲಿ ಮಂತ್ರಿಗಳಾಗಲಿ ಇಲ್ಲ. ಸೊ ಹಾಗಾಗಿ ಈಗಾಗಲೇ ಡ್ರಗ್ಸ್ನ ಜಾಲ ಇರ್ಬೋದು, ಮಟ್ಕಾ ದಂಧೆ ಇರ್ಬೋದು, ಇವೆಲ್ಲ ಕೂಡ ಬಳ್ಳಾರಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇವತ್ತು ರೌಡಿಸಮ್, ಗೂಂಡಾವರ್ತನೆ ಇವತ್ತು ಬೀದಿಗೆ ಬಂದಿದೆ. ಈ ಕೂಡಲೇ ಅವ್ರು ಯಾರಿದ್ದಾರೆ, ಆ ಗನ್ಮ್ಯಾನ್ಗಳು ಯಾರಿದ್ದಾರೆ, ಆ ಅಮಾಯಕ ರಾಜಶೇಖರ್ ಅನ್ನುವಂಥ ವ್ಯಕ್ತಿಗೆ ಯಾರು ಕಾರಣಕರ್ತರಾದರೂ ಅವರನ್ನ ಕರ್ಕೊಬಂದು ಮೊದಲು ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತೆ ಬಹಳ ಪ್ರಮುಖವಾಗಿ ಹಿಂದೆ ಕೂಡ ಪಾಕಿಸ್ತಾನ್ ಜಿಂದಾಬಾದ್ ಅಂತ FSL ವರದಿ ಬಂದರೂ ಕೂಡ ಇವ್ರು ಮುಚ್ಚಾಕಿದ್ರು. ಈಗ ಬುಲೆಟ್ ಯಾರ್ದು, ಯಾರು ಗನ್ನಿಂದ ಬಂತು ಅನ್ನೋದನ್ನು ಕೂಡ ಬಹಳ ಸ್ಪಷ್ಟಪಡಿಸ್ಬೇಕು ಸರ್ಕಾರ. ಈ ಮೂಲಕ ಆಗ್ರಹ ಮಾಡ್ತಕ್ಕಂಥದ್ದು ಏನು ಅಂತಂದ್ರೆ, ಸಿದ್ದರಾಮಯ್ಯನವರು ತಪ್ಪಿತಸ್ಥರು ಯಾರೇ ಇರಲಿ, ಅಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ ಯಾರು ಗನ್ನಿಂದ ಫೈರ್ ಆಗಿದೆ ಅಂತ. ಈ ಕೂಡಲೇ ಅವರನ್ನ ಬಂಧನ ಮಾಡಿ ಒದ್ದು ಒಳಗಡೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ 6 ಮತ್ತು ಕರ್ನಾಟಕ ಟಿವಿ ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ
ಕಾರ್ಯಕ್ರಮದ presenting sponsor Saptagiri university,
NPS
associate sponsor Jeeni slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
KSDL Mysore sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ 35 ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ 18ರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ,
ದ್ವಿತೀಯ ಬಹುಮಾನ 3,000 ರೂಪಾಯಿ,
ತೃತೀಯ ಬಹುಮಾನ 2,000 ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ,
ದ್ವಿತೀಯ ಬಹುಮಾನ 20,000 ರೂಪಾಯಿ.
ತೃತೀಯ ಬಹುಮಾನ 10,000 ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.